ರಕ್ತದಾನವು ಜೀವಗಳನ್ನು ಉಳಿಸುವ ಮತ್ತು ಸಮಾಜಕ್ಕೆ ಕೊಡುಗೆ ನೀಡುವ ಶ್ರೇಷ್ಠ ಕಾರ್ಯವಾಗಿದೆ. ಅಂತಹ ಮಹತ್ ಕಾರ್ಯಕ್ಕೆ ನಾಗಮಂಗಲ ಮುಸ್ಲಿಂ ಸಮುದಾಯದವರು ಮುನ್ನುಡಿ ಬರೆದಿದ್ದಾರೆ. ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮೈಸೂರು ರಸ್ತೆಯಲ್ಲಿರುವ ಬರ್ಕಾ ಶಾದಿ ಮಹಲ್ನಲ್ಲಿ ಏರ್ಪಡಿಸಲಾಗಿದ್ದ ರಕ್ತದಾನ ಶಿಬಿರವನ್ನು ಸಿಪಿಐ ನಿರಂಜನ್ ರವರು ಚಾಲನೆ ನೀಡಿದರು. ಪೊಲೀಸ್ ಸಿಬ್ಬಂದಿಗಳು ಕೂಡ ರಕ್ತದಾನ ಮಾಡಿರುವುದು ವಿಶೇಷವಾಗಿ ಕಂಡುಬಂದಿದೆ. ಮಂಡ್ಯ ರಕ್ತನಿಧಿ ಕೇಂದ್ರದವರು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತ ಸಂಗ್ರಹಣೆ ಮಾಡಿಕೊಂಡಿದ್ದಾರೆ. ಈದ್ ಮಿಲಾದ್ ಹಬ್ಬದ ವಿಶೇಷವಾಗಿ ನಾಗಮಂಗಲ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆಯನ್ನು ಕೂಡ ಮಾಡಿದ್ದಾರೆ. ರಕ್ತದಾನ ಶಿಬಿರದಲ್ಲಿ ನಾಗಮಂಗಲ ಸಾರ್ವಜನಿಕ ಆಸ್ಪತ್ರೆಯ ಅಧಿಕಾರಿಗಳು ಹಾಗೂ ಮುಸ್ಲಿಂ ಮುಖಂಡರಾದ ಇರ್ಷಾದ್ ಪಾಷಾ, ರಹಮತ್, ಹಿಪ್ರಾಹತ್, ನದೀಂ, ಶಾಕೀಬ್ ಇತರರು ಉಪಸ್ಥಿತರಿದ್ದರು.
ವಿಶೇಷ ದಿನವಾದ್ದರಿಂದ ನಾವು ಮುಸ್ಲಿಂ ಜನಾಂಗದ ಪರವಾಗಿ ಮತ್ತು ಮ್ಯಾನೇಜಿಂಗ್ ಕಮಿಟಿ ಜಾಮಿಯಾ ಮಸ್ಜಿದ್ ನಾಗಮಂಗಲದ ಪರವಾಗಿ ಎರಡು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಒಂದು ರಕ್ತದಾನ ಶಿಬಿರ ಹಾಗೂ ಎರಡನೇದು ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲವನ್ನು ಹಂಚುವುದು. ಹಂಚಿಬಿಟ್ಟು ನಾವೆಲ್ಲ ಒಗ್ಗೂಡಿ ನಾವು ಇನ್ನು ಮುಂದಕ್ಕೆ ಬೇರೆ ಎಲ್ರಿಗೂ ನಮ್ಮನ್ನು ಮುಂದಕ್ಕೆ ಇಂಥ ಕೆಲಸ ಕಾರ್ಯಗಳಲ್ಲಿ ಒಂದು ಸಹಕಾರ ನೀಡಿ ನಮಗೆ ಸಾಥ್ ಕೊಡಬೇಕಂತ ಕೇಳುತ್ತಾ, ಇಲ್ಲಿರುವ ರೋಗಿಗಳಿಗೆ ಆ ಭಗವಂತನಲ್ಲಿ ಯೋಗಕ್ಷೇಮ ಕೊಡಲಿ, ಅವರ ಜೀವನ ಹಸನ್ಮುಖವಾಗಲಿ ಎಂದು ಕೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ತೆ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.